ಹಾ, ಇನ್ನು ನಾವು ಬರ್ತೀವಿ, ಬಂದು ತುಂಬಾ ಹೊತ್ತಾಯ್ತು. ಸರಿ ನಡೀರಿ, ನಾನೇ ಬಿಟ್ಬಿಟ್ಟು ಬರ್ತೀನಿ ಅಲ್ಲಿಗಂಟ. ಇರ್ಲಿ, ನಾವೇ ಹೋಗ್ತೀವಿ, ಅದೇನು ತೊಂದರೆ ಇಲ್ಲ. ನೀವು ಯಾವಾಗ ಬರ್ತೀರಾ ಏನು ಅಂತ ನಮ್ಗೆ ತಿಳಿಸಿ. ಯಾವ ಒಂದು ಈಗ ನಾಳೆ ನಾಳದಲ್ಲಿ ಬರ್ತಾ ಇದೀವಿ ಅಂದ್ರೆ ಒಂದು ಸ್ವಲ್ಪ ಮುಂಚಿತವಾಗಿ ತಿಳಿಸಿ ಆಯ್ತಾ? ಹಾ ಖಂಡಿತ ನಾವು ಹೇಳ್ತೀವಿ ಯಾವಾಗ ಬರ್ತೀವಿ ಏನು ಅಂತ. ಫೋನ್ ಮಾಡಿ ಒಂದೆರಡು ದಿನ ಮುಂಚೆನೆ ನಾವು ನಿಮಗೆ ಹೇಳ್ತೀವಿ ಇಂಥ ದಿನ ಬರ್ತೀವಿ ಅಂತ. ಹಾ ಬಂದ್ರೆ ನಾವು ಇಷ್ಟೇ ಜನ, ಈಗ ನೋಡಿದ್ರಲ್ಲ, ಇಷ್ಟೇ ಜನರಲ್ಲಿ ಬರ್ತೀವಿ ನಾವು ಇಷ್ಟು ಜನ. ಹಾ ಸರಿ, ಎಲ್ಲರನ್ನ ಕರ್ಕೊ ಬನ್ನಿ.
ಅಯ್ಯೋ, ಅವ್ರನ್ನೆಲ್ಲ ಕರ್ಕೊ ಬರ್ತೀನಿ, ಏನ್ ಮಿಸ್ ಮಾಡೋದಿಲ್ಲ ಬಿಡಿ. ಅವ್ರಿಲ್ಲ ಅಂದ್ರೆ ನಮ್ಗೆ ಆಗೋದೇ ಇಲ್ಲ.
ಇನ್ನು ಬರ್ತೀವಿ ಅಣ್ಣ, ಅಕ್ಕ ಬರ್ತೀವಿ, ಹೋಗಿ ಬರ್ತೀವಿ ಅಮ್ಮ. ಹಾ ಸರಿ ಸರಿ.
ಹಾ ಹೋಗ್ ಬನ್ನಿ ರೀ, ಹೋಗಿ ಇವ್ರನ್ನ ಬಿಟ್ಬಿಟ್ಟು ಬನ್ನಿ.
ಬೇಗ ಬನ್ನಿ, ಆದಷ್ಟು ತಡ ಮಾಡಬೇಡಿ.
ಹಾ ಆಯ್ತಾಯ್ತು, ಈ ವಾರದೊಳಗೆ ಯಾವ್ದಾದ್ರು ದಿನ ನೋಡ್ಕೊಂಡು ಫೋನ್ ಮಾಡಿ ಹೇಳ್ತೀವಿ, ಬರ್ತೀವಿ.
ಬರ್ತೀವಿ ಬರ್ತೀವಿ ಅಮ್ಮ, ಬರ್ತೀವಿ ಅತ್ತ ಮಾವ, ಬರ್ತೀವಿ ಅಕ್ಕ.
ಹಾ ಹೋಗ್ಬಿಟ್ ಪಾಪ, ಆರಾಮಾಗಿ ಹೋಗಿ ಮನೆ ಹೋಗಿದ ತಕ್ಷಣ ಇವ್ರಿಗೊಂದು ಕಾಲ್ ಮಾಡಿ ಆಯ್ತಾ?
ಸರಿ ಹೋಗಿ ಬನ್ನಿ. ಹಾಂ ಸರಿ ಸರಿ. ಯಾಕೋ ನಡಿಯೋ.
ಹಾಂ, ಹುಡುಗಿಯನ್ನು ನಿಂತ್ಕೊಂಡು ನೋಡ್ತಾ ಇಲ್ಲ ನಡಿಯಲ್ಲಿ.
ಏ ಸುಮ್ಮನೆ ಬನ್ನಿ ನೀವಿಬ್ರು.
ಏನ್ ಮೂರ್ ಜನ ಹೋಗ್ಬಿಟ್ಟು ಆ ಕಡೆ ನಿಂತ್ಕೊಬಿಟ್ರೆ?
ಇನ್ನೇನು ಎಲ್ಲ ಆಯ್ತಲ್ಲ, ಮನೆಗೆ ಹೋಗ್ತೀವಿ. ನಮಗೂ ಮನೆ ಮಠ ಎಲ್ಲ ಇದೆ ಅಮ್ಮ, ನಿನಗೆ ಒಬ್ಳಿಗೆ ಇರೋದಲ್ಲ.
ನಾನೇನಾದ್ರೂ ಇಲ್ಲ ಅಂತ ಹೇಳಿದ್ನಾ? ಈಗ ಯಾಕೆ ಅಷ್ಟು ಸಡನ್ ಆಗಿ ಹೋಗ್ತಾ ಇದ್ದೀರಾ ಅವ್ರು ಹೋದಂಗೆನೆ? ಹಾ, ಇನ್ನು ಮನೇಲಿ ಕಾಯ್ತಾ ಇರ್ತಾರಲ್ಲ ಗೀತಾ, ಬೆಳಗ್ಗೆ ಬಂದಿದ್ ನಾವು ಸಾಯಂಕಾಲ ಆಗ್ತಾ ಬರ್ತಾ ಇದೆ. ಅಯ್ಯೋ ಡೈಲಿ ಬರ್ತೀರಾ, ಇವತ್ತೊಂದೇ ದಿನ ತಾನೇ ಇದ್ದಿದ್ದು. ಏ ಇರಿ, ಇನ್ನೊಂದ್ ಸ್ವಲ್ಪ ತಾವ ಕಾಫಿ ಕುಡ್ಕೊಂಡು ಆಮೇಲೆ ಸ್ವಲ್ಪ ಮಾತಾಡ್ಬಿಟ್ಟು ಹೋಗ್ರಂತೆ.
ಹಾಂ ಸರಿ ಆಯಿತು, ನಾಲ್ಕು ಗಂಟೆ ಕಾಫಿ ಕುಡಿತೀವಿ. ಸಾಯಂಕಾಲ ಟಿವಿ ನೋಡ್ಕೊಂಡು ಇಲ್ಲೇ ಮಾತಾಡ್ಕೊಂಡು ಕೂರ್ತೀವಿ ಒಂದು ಸ್ವಲ್ಪ ಹೊತ್ತು. ಆಮೇಲೆ ನೆಕ್ಸ್ಟ್ ಊಟಕ್ಕೆ ಆಗುತ್ತೆ, ಊಟ ಮಾಡ್ಕೊಂಡು ಇಲ್ಲೇ ಮಲ್ಕೋತೀವಿ ಎಲ್ಲರೂ. ಆಮೇಲೆ ಬೆಳಗ್ಗೆ ಏನು ಮಾಡ್ತೀವಿ, ಇಲ್ಲೇ ನಾಷ್ಟ ಮಾಡ್ಕೊಂಡು ಇಲ್ಲೇ ಜಾ ಇಲ್ಲೇ ಎನಿ ಟೈಮ್ ಇಲ್ಲೇ ಇದ್ದು ಬರ್ತೀವಿ ನೋಡು.
ಹಂಗೆ ಇರು ಒಳ್ಳೇದೆ.
ಹ್ಞೂ ನಿನಗೊಳ್ಳೇದೆ, ನನ್ನ ಕುಡ್ಕ ಗಂಡ ಇದ್ದಾನಲ್ಲ ಅವ್ನು ಬಿಡ್ಬೇಕಲ್ಲ.
ರಮೇಶ ನನ್ಗೇನಾಗ್ಬೇಕೇನೋ, ನಿನ್ ಬಿಟ್ಟಿರಕ್ಕಾಗಲ್ಲೇನೋ, ಅದಕ್ಕೆ ಓಡೋಡೋಡೋ ಹೋಗ್ತಾ ಇದೀಯಾ, ನಿನ್ಗೆ ಬಿಟ್ಟಿರಕ್ಕಾಗಲ್ಲೇನೋ, ಅವ್ರಿಗಲ್ಲ. ಈಗ ನಾನು ಹೇಳೋ ಸ್ವಲ್ಪ ಕೇಳಿ. ಏನದು?
ಇನ್ನೇನು ಹೇಳ್ತಾಳೆ ಅವಳು?
ಅಮ್ಮ ಪಾರಿ, ಪಾರ್ವತಿ, ಬಾಯಿ ಮುಚ್ಚಮ್ಮ ಒಂದ್ ಸ್ವಲ್ಪ ಹೊತ್ತು.
ಸ್ವಲ್ಪ ಸುಮ್ಮನೆ ಬಾಯಿ ಮುಚ್ಚು ಪಾರು, ಅವಳೇನೋ ಹೇಳ್ತಾ ಇದ್ದಾಳೆ ನೋಡೋಣ.
ಅದು ಇದು ನಾವೀಗ ಈಗ ಹೇಳಿದ್ರಲ್ಲ ಅವರು, ಈ ವಾರದೊಳಗೆ ಬನ್ನಿ ನೋಡ್ಕೊಂಡು ಹೋಗಿ ಅಂತ, ಯಾವಾಗ ಏನು ಯಾವಾಗ ಹೋಗೋದು ಅಂತ ಕೇಳಕ್ಕೇನೆ. ಅಮ್ಮ ನೀನ್ ಮಾತಾಡೋದೇ ಅರ್ಥ ಆಗಲ್ಲ, ಈಗ ಬಾಯಿ ಮುಚ್ಕೊಂಡು ಮಾತಾಡಿದ್ರೆ ಹೆಂಗಮ್ಮ ಅರ್ಥ ಆಗುತ್ತೆ? ಸ್ವಲ್ಪ ಸುಮ್ಮನೆ ಇರು. ಅದನ್ನ ನೀವಿಬ್ರೇ ಡಿಸೈಡ್ ಮಾಡಿ ಕೂತ್ಕೊಂಡು ಯೋಚನೆ ಮಾಡಿ, ಯಾವ ದಿನ ಹೋಗೋಣ, ಯಾವ ದಿನ ಫ್ರೀ ಇರ್ತಾರೆ ನಿಮ್ಮ ಮನೆಯವರು, ಅದೆಲ್ಲ ಕೇಳ್ಕೊಂಡು ನೀವಿಬ್ರು ಡಿಸೈಡ್ ಮಾಡಿ ನಮಗೆ ಹೇಳಿ, ಅವಾಗ ನಾವು ಹೇಳ್ತೀವಿ. ಅವ್ರು ಯಾವ ದಿನ ಹೋಗೋಣ ಅಂತ ಹೇಳಿದ್ರು ರೆಡಿ ಆಗ್ತಾರೆ. ನೀವ್ ಹೇಳಿ, ನಿಮ್ಗೆ ಯಾವಾಗ ಟೈಮ್ ಇರುತ್ತೆ, ನಿಮ್ಗೆ ಎಲ್ಲ ದಿನನೂ ಫ್ರೀ ಇರ್ತೀರಾ ನೀವು, ಇಲ್ಲ ಏನಾದ್ರೂ ಒಂದು ಕೆಲಸ ಇರುತ್ತೆ ಅಲ್ವಾ?
ಎಂಥ ಕೆಲಸ ಇರುತ್ತೆ, ಎಲ್ಲ ದಿನನೂ ಫ್ರೀನೇ ಇರ್ತೀವಿ. ಭಾನುವಾರ ಒಂದು ಮೀಟಿಂಗ್ ಇದೆ, ಅದೊಂದು ಬಿಟ್ಟರೆ ಇನ್ನೆಲ್ಲ ದಿನನೂ ಫ್ರೀನೇ.
ಓ, ಇನ್ನೆರಡು ದಿವಸ ಮೀಟಿಂಗ್ ಇದೆ, ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಸೋಮವಾರ ಹೋಗೋಣ. ಸೋಮವಾರನ? ಸೋಮವಾರ ಸರಿ. ಅದ್ಯಾಕೆ ಅಷ್ಟೊಂದು ಯೋಚನೆ ಮಾಡ್ತಿದ್ದೀರಾ? ಸೋಮವಾರ ಏನಿದೆ ನಿಮ್ಗೆ? ಸೋಮವಾರ ಅದೇ ಹೇಳ್ದೆ, ನಿಮ್ಗೆ ಗೊತ್ತಲ್ಲ, ಅದೇ ಸಂಘದ್ದು ದುಡ್ಡು ಕಟ್ಬಿಟ್ಟು ಬರ್ಬೇಕು, ಒಬ್ರೊಬ್ರು ವಾರದಲ್ಲಿ ಒಬ್ರೊಬ್ರು ಗೊತ್ತಲ್ಲ ನಿಮ್ಗೂನು. ಓ, ಅದು ನಿಮ್ಮ ವಾರ ಬಿತ್ತಾ? ಹೌದಲ್ಲ, ಎಂತ ಮಾಡೋದು, ಬೇರೆಯವ್ರಿಗೆ ಹೇಳಿದ್ರೆ ಆಯ್ತು ಬಿಡಿ.
ಹೌದು ಲಿಂಗಮ್ಮ, ಸೋಮವಾರ ಹೋಗೋಣ, ಯಾಕಂದರೆ ಸೋಮವಾರ ಒಳ್ಳೆ ದಿನನೇ. ಮತ್ತು ಇದು ನಿನ್ನ ಸಂಘದ ಯಾರು ಹೋಗ್ತಾರೆ ಅವ್ರಿಗೆ ಹೇಳೋದು, ಒಂದು ಸ್ವಲ್ಪ ಕಟ್ಬಿಡಿ ಇವತ್ತು, ಗೀತಂದು ಮಗಳಿಗೆ ಹುಡುಗ ನೋಡಕ್ಕೆ ಬಂದಿದ್ರಲ್ಲ ಅವ್ರ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಕಟ್ಟುತ್ತಾರಲ್ವಾ?
ಹೌದು ಕಟ್ಟುತ್ತಾರೆ, ಆದ್ರೂ ಮುಖ ಮುಖ ನೋಡ್ತಾರಲ್ಲ ಸ್ವಲ್ಪ, ಅದಕ್ಕೆ ಬೇಜಾರು ನನಗೆ ಅವ್ರಿಗೆಲ್ಲ ಹೇಳಕ್ಕೆ.
ಅಮ್ಮ ಬಾಯ್ ಬಿಟ್ಟೆ ಮಾತಾಡು ಪಾರು, ಅದೇ ಅಂತ ಅನ್ಕೊಂಡಿದ್ಯಾ?
ಇವರಿಬ್ರೆ ತಾನೆ ಬಾಯಿ ಮುಚ್ಕೊಂಡು ಮಾತಾಡು ಅಂತ ಹೇಳ್ದವ್ರು.
ಹಾ, ಈಗ ಹೇಳು ಏನಂತ.
ಯಾಕೆ ಕಟ್ಟೋದಿಲ್ಲ ಅಂತೀನಿ ನಾನು? ಹೇಳಿದ್ರೆ ಕಟ್ಟೆ ಕಟ್ತಾರೆ, ಯಾಕಂದ್ರೆ ಅವ್ರದೆಲ್ಲ ನಾನು ಕಟ್ಟಿಲ್ವಾ? ವಾರ ವಾರ ಯಾರಾದ್ರೂ ಒಬ್ರು ಹೋಗ್ತಾರಾ? ಹಾ, ಎಲ್ಲ ನನಗೆ ಹೇಳ್ತಿದ್ರೆ ಟೌನ್ಗೆ ಹೋಗೋದಕ್ಕಂದ್ರೆ ಸಾಕು. ನೀನು ನಾಳೆ ಟೌನ್ಗೆ ಹೋಗ್ತೀಯಾ? ಹ್ಞೂ ಕಟ್ಬಿಡ್ತೀಯ ಇದೊಂದು ಸ್ವಲ್ಪ. ಯಾಕೆ ಕಟ್ಟಿಲ್ವಾ ನಾನು? ಈಗ ಯಾಕೆ ಕಟ್ಟೋದಿಲ್ಲ? ಕಟ್ತಾರೆ, ಹೇಳ್ತೀನಿ ತಗೊಳ್ಳಿ.
ಸರಿ ಆಯ್ತು, ಹಂಗೆ ಮಾಡೋಣ. ಹ್ಮ್, ಸೋಮವಾರನೇ ಹೋಗೋಣ. ಹಾ, ಹೇಳ್ಬಿಡು ಅಣ್ಣನವ್ರಿಗೂ. ಸರಿ, ಅವರಿಗೆ ಹೇಳ್ತೀನಿ ಸೋಮವಾರ. ನೋಡು ಪಾರು, ರೆಡಿ ಆಗ್ಬಿಡು. ಮತ್ತೆ ಲಕ್ಷ್ಮಿ, ನೀವು ಲಿಂಗಮ್ಮಕ್ಕ ಮರಿಬೇಡಿ, ಸೋಮವಾರ ಹೋಗೋಣ. ಅದೇ ಸಂಘದಲ್ಲಿ ಸಿಗ್ತೀವಲ್ಲ, ಅವಾಗ ಒಂದ್ಸಲ ಹೇಳ್ತೀನಿ, ಮರ್ತೋಗ್ಬಿಡ್ಬೇಡಿ. ಹಾ ಸರಿ ಆಯ್ತು ಬಿಡು.
ಸರಿ, ಸೋಮವಾರ ರೆಡಿ ಆಗ್ತೀವಿ. ಎಷ್ಟು ಗಂಟೆಗೆ?
ಬೆಳಗ್ಗೆ ಒಂಬತ್ತು ಗಂಟೆ ಒಂಬತ್ತುವರೆಗೆ ಬಿಡೋಣ.
ಹ್ಞೂ ಆಯ್ತಾಯ್ತು. ಅದೆಲ್ಲ ಸರಿ, ನೀವಿಬ್ರು ಯಾವಾಗದಿಂದ ನನ್ನ ಸೊಸೆಗೆ ಕನ್ನಡ ಕಲ್ಸ್ಕೊಡ್ತೀರಾ? ಅದ್ಯಾಕೆ ಮುಖ ಮುಖ ನೋಡ್ತಾ ಇದ್ದೀರಾ ನಂದು? ಅಂತದ್ ನಾನು ಹೇಳ್ದೆ, ನನ್ನ ಸೊಸೆಗೆ ಯಾವಾಗದಿಂದ ಕನ್ನಡ ಕಲ್ಸಕ್ ಬರ್ತೀರಾ? ನೀವೇ ತಾನೇ ಇಬ್ರು ಹೇಳ್ದವ್ರು. ಒಂದು ಕೆಲಸ ಮಾಡಮ್ಮ, ನೀನು ನಿನ್ನ ಸೊಸೆನ ನಮ್ಮ ಮನೆಗೆ ಪರ್ಮನೆಂಟಾಗಿ ಕಳಿಸ್ಬಿಡು. ಹಾಂ, ಸ್ವಲ್ಪ ಆರು ತಿಂಗಳು ಇಲ್ಲಿ, ಆರು ತಿಂಗಳು ನಮ್ಮ ಮನೇಲಿ ಇರ್ತಾಳೆ, ಸರಿನಾ? ಅವಾಗ ಕನ್ನಡ ಕಲ್ತ್ಬಿಡ್ತಾಳೆ. ನಿಂಗೇನು ಒಟ್ರಾಸಿ ಕನ್ನಡ ಕಲಿಬೇಕಲ್ಲ. ಆ ಯಾಕೆ ನನ್ನ ಸೊಸೆ ನಮ್ಮ ಮನೇಲಿ ಇರೋದೇ ನಿಮ್ಮ ಮನೆಗಳಲ್ಲಿ ಇರ್ಬೇಕಾ? ಅದೆಲ್ಲ ಆಗೋದಿಲ್ಲ, ನಮ್ಮ ಮನೆಗೆ ಬಂದು ನೀವು ಕಲ್ಸ್ಕೊಡಿ, ನೀವೇ ತಾನೇ ಹೇಳಿದವರು. ಮತ್ತೆ ಮದುವೆ ಆಗಿದ್ದಾಳೆ, ಮನೇಲಿ ಇದ್ದಿಲ್ಲ ಅಂದ್ರೆ ಯಾರು ಏನು ಅನ್ಕೋತಾಳೆ? ಅವ್ರ ಮನೇಲಿ ಯಾಕೆ ಹೋಗಿದ್ದಾಳೆ, ಇವರು ಇವ್ರ ಮನೇಲಿ ಇದ್ದಾಳೆ ಯಾಕೆ ಅಂತ ಏನೇನೋ ತಪ್ಪು ತಿಳ್ಕೊಳ್ಳಲ್ವಾ ಜನ?
ಮತ್ತೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರು. ಅವ್ರು ಇನ್ನೂ ಏನೇನೋ ಮಾತಾಡ್ಕೋತಾ ಇದ್ದಾರೆ. ಇವಳು ಕನ್ನಡ ಚಿಂತೆ, ನಿನ್ ಸೊಸೆ ಕಲಿತಾಳ ನಿಧಾನಕ್ಕೆ, ಅಷ್ಟೇ ಅರ್ಜೆಂಟ್ ನಿಮ್ಗೆ.
ನಾನು ಯಾವಾಗ ನನ್ನ ಸೊಸೆ ಜೊತೆ ಮಾತಾಡೋದು? ನನ್ನ ಸೊಸೆ ಜೊತೆ ಯಾವಾಗ ನಾನು ಜಗಳ ತೆಗಿಯೋದು ಯಾವಾಗ ಅಂತ ಗೊತ್ತಿಲ್ವೇ?
ಏನಂದ್ರೆ ಸೊಸೆ ಜೊತೆ ಜಗಳ ಆಡಕ್ಕೆ ಅವಳು ಕನ್ನಡ ಕಲಿಸ್ತಾ ಇದೀಯಾ? ಹಾ
ಬಾರಿ ಇದೆ ಬಿಡು ನೀನು. ನಾವು ನಮ್ಮ ಅತ್ತೆದಿರು ಬಾಯಿ ಬಡ್ಕೊಂಡು ನಮ್ಮ ಜೊತೆ ಜಗಳ ಆಡ್ಕೊಂಡು ಇರ್ತಾರೆ, ನಾವು ನಮ್ಮ ಬರೋ ಸೊಸೆನ ಪ್ರೀತಿಯಿಂದ ನೋಡ್ಕೊಳ್ಳೋಣ ಅಂತ ಇರ್ತೀವಿ. ನೀನೇ ಹಿಂಗಾಡ್ತಾ ಇದೆಯಾ? ಹಾಂ, ಓ ನಿಮ್ಮ ಅತ್ತೆ ನಿನ್ನ ಜೊತೆ ಚೆನ್ನಾಗಿದ್ರೇನೋ, ಈಗ ನಿನ್ಗನ್ಸ್ತಿದೆ ನೀನು ಚೆನ್ನಾಗಿರ್ಬಾರ್ದು, ಸೊಸೆ ಕಾಟ ಕೊಡಬೇಕು ಅಂತ. ತೆಗೆದು ಹಿಂಗೆ ಒದ್ದ ಅಂದರೆ ಜಾಡ್ಸಿ ಯಾವಾಗ ಹೊರಗಡೆ ಬಿದ್ದುಬಿಡ್ಬೇಕು. ಸೊಸೆ ಜೊತೆ ಜಗಳ ಆಡ್ಬೇಕಂತೆ ಆ ಮುದ್ದಾದ ಗೊಂಬೆನ ಜೊತೆ. ಜಗಳ ಜಗಳ ಅಂದ್ರೆ ಹಂಗಲ್ಲ, ದೊಡ್ಡ ಜಗಳ ಅಲ್ಲ, ಚಿಕ್ಕ ಪುಟ್ಟದು ಚಿಕ್ಕ ಪುಟ್ಟದು.
ಅದೇನ ಚಿಕ್ಕ ಪುಟ್ಟ ಜಗಳ?
ಈಗ ನೋಡ್ಲಿಂಗಮ್ಮ, ನೀನು ಬಾಗೆಗೆ ಎಷ್ಟು ಸಲ ಬೈತಾ ಇರ್ತೀಯ? ದಿನಕ್ಕೊಂದು ಹತ್ತು ಸಲ ಬೈತಾ ಇರ್ತೀಯ. ಏನೋ ಒಂಥರ ಅವಳ ಮೇಲೆ ಪ್ರೀತಿನೂ ಇದೆ ನಿನಗೆ, ಕಾಳಜಿನೂ ಇದೆ. ಏನೋ ಒಂಥರ ಅವಳಿಲ್ಲದೆ ನಿನಗೆ ಮನೇಲಿ ಇರೋಕ್ಕಾಗಲ್ಲ. ಆ ಥರ ನಾನು ಕೂಡ ಇರಬೇಕು ಅಂತ ಆಸೆ, ಅದನ್ನೇ ಜಗಳ ಅಂತಿರೋದು. ಏನೋ ಮಾಡ್ಕೊ ಏನೋ ಮಾಡ್ಕೊ ಅಂದ್ರೆ ಏನರ್ಥ? ಯಾವಾಗ ಕಲಿಸ್ತೀರಾ? ನೋಡಮ್ಮ ಲಕ್ಷ್ಮಿ, ನಾವು ಇವಳ್ದು ಹುಡುಗನ ಮನೆಗೆಲ್ಲ ಹೋಗಿ ಬಂದಮೇಲೆ ಆಮೇಲೆ ನಿನಗೆ ನಿನ್ನ ಮನೆಗೆ ಬಂದು ನಾನು ಕನ್ನಡ ಕಲಿಸ್ಕೊಡ್ತೀನಿ ಸ್ವಲ್ಪ ಸ್ವಲ್ಪ. ಈಗ ಬಾಯಿ ಮುಚ್ಕೊಂಡು ನಡಿ ಮನೆಗೆ. ಹ್ಞೂ ಸರಿ. ಮತ್ತೆ ಮರ್ತೋಗ್ಬಿಟ್ರೆ ನಿಮ್ಮ ಮನೆಗೆ ತಂದು ಬಿಟ್ಬಿಡ್ತೀನಿ ನನ್ನ ಸೊಸೆನ. ಬೆಳಗ್ಗೆ ಹೋಗಿ ಸಾಯಂಕಾಲ ಬಾ ಅಂತ ಹೇಳ್ತೀನಿ. ಬಿಟ್ಬಿಡ್ತೀಯಾ ಬಿಟ್ಬಿಡ್ತೀಯಾ ನಿನಗೇನು ಬಿಡು, ಬಂದು ಹೇಳ್ಕೊಡ್ತೀನಿ ಅಂತ ಹೇಳ್ತಾನೆ. ಬಂದಿಲ್ಲ ಅಂದರೆ ನಮ್ಮ ಮನೆಗೆ ನಾನು ಹೇಳ್ತೀನಿ, ಫೋನ್ ಮಾಡಿ ಕರೆಸ್ಕೋತೀನಿ, ಸರಿನಾ?
ನಾನು ನೀನ್ ಹೇಳೋ ಸ್ಟೈಲ್ ನೋಡಿದ್ರೆ ಜಗಳ ಆಡ್ಬೇಕು ಅಂದ್ರೆ ಆ ಪಾಪ ಇವಳು ಜಯಮ್ಮನ್ ಸೊಸೆ ಇದ್ದಾಳೆ ನೋಡು. ಹಾ, ಅವಳು ಎಷ್ಟು ಕಷ್ಟ ಅನ್ಭವಿಸ್ತಿದ್ದಾಳೆ ಪಾಪ. ಆ ಹುಡುಗಿ ಎಷ್ಟು ನರ್ಕ ಅನ್ಭವಿಸ್ತಿದ್ದಾಳೆ ಅಂದ್ರೆ ನನ್ಗಂತೂ ನೋಡಕ್ಕಾಗೋದಿಲ್ಲ ಕಣ್ಣಿಂದ. ಥೂ, ಆ ಜಯಮ್ಮನ್ಗೆ ಅವ್ರ ಗಂಡ ಎಲ್ಲ ಯಾಕೆ ಹಿಂಗ್ ಸಾಯ್ತಾರೆ ಪಾಪ. ಅವ್ರ ಮಾವ ಸಪೋರ್ಟ್ ಇದ್ದಾರೆ ಅಷ್ಟೇ. ಹ್ಞೂ, ಅವಳಿಗೆ ತುಂಬಾ ಕಷ್ಟ ಪಡ್ತಾ ಇರ್ತಾರೆ ಪಾಪ. ಭಾಗ್ಯನ ಹತ್ರ ಬಂದು ಎಲ್ಲ ಹೇಳ್ತದೆ. ಏನೋ ಏನ್ ಮಾಡಕ್ಕಾಗ್ತದೆ ನಮ್ಮ ಭಾಗ್ಯನು ಪಾಪ ಏನೋ ಒಂದ್ ಸ್ವಲ್ಪ ಸ್ವಲ್ಪ ಅಂತ ಧೈರ್ಯ ಕೊಡ್ತಾಳೆ. ಅವಳು ಕೊಡೋಷ್ಟು ಕೊಡ್ತಾಳೆ. ಏನ್ ಮಾಡ್ತಾಳೆ ಅವಳಿಗೆ?
ಏನೋ ಪಾಪ, ನಿಮ್ ಮೊನ್ನೆ ಕೂಡ ಹಿಡ್ಕೊಂಡು ಬಡಿತಾ ಇದ್ರು ಇಬ್ರು ಸೇರ್ಬಿಟ್ಟು. ನಾವು ಬಿಡ್ಸಕ್ ಹೋಗೋಣ ಅಂದ್ರೆ ಏನ್ ಮಾಡೋದು, ನಮ್ಗೆ ಏನ್ ಮಾಡಕ್ ಆಗಲ್ಲ. ಪಾಪ ಹೊಟ್ಟೆ ಉರಿತಾ ಉಂಟು ನನಗೆ ಇವಾಗ. ಅದು ಯಾಕೆ ನೆನ್ಸ್ದೆ ಇವಾಗ.
ಅಯ್ಯೋ ನೀವೇನಂತೀರಾ, ನಾನು ಮೊನ್ನೆ ಸೌದೆ ತೊಗೊಂಡು ಹೋಗ್ತಾ ಇರ್ಬೇಕಾದ್ರೆ ಅಲ್ಲೇ ರೋಡಲ್ಲೇ ರೋಡಲ್ಲೇ ತೊಗೊಂಡು ಬಿಟ್ಲು ನೋಡು ಜಯಮ್ಮ ಒಂದು ಸೊಸೆಗೆ ಪಾಪ. ಅಯ್ಯೋ ನನಗಂತೂ ನೋಡ್ಬಿಟ್ಟು ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತ ಸುಮ್ಮನಾದೆ. ಅವಳು ಮೊದಲೇ ಜಯಮ್ಮನ ಬಾಯಿ ಸರಿ ಇಲ್ಲ, ನಾವು ಹೆಂಗೆ ಹೋಗಿ ನನ್ನ ಏನು ಮಾತಾಡೋದು ಅಂತಲೇ ಆಗ್ಬಿಡ್ತು ನನಗೆ. ನಾನು ಸುಮ್ಮನೆ ಬಂದ್ಬಿಟ್ಟೆ, ಮತ್ತೆ ಇನ್ನೇನು ಮಾಡಲಿ. ಪಾಪ ಆ ಹುಡುಗಿ ಮುಖ ನೋಡಿದ್ರೆ ನನಗಂತೂ ಏನು ಮಾಡೋಣ, ಈ ಜಯಮ್ಮನ ಕತ್ತಿ ಸಾಯಿಸ್ಬಿಡೋಣ ಅನ್ಸುತ್ತೆ ಇವಳನ್ನ. ಥೂ, ಒಂದಲ್ಲ ಒಂದು ದಿನ ಅದನ್ನೇ ಮಾಡ್ತೀನಿ ನಾನು ಅವಳನ್ನ, ಜಯಮ್ಮನ.
ಹ್ಞೂ, ನೀನ್ ಹಂಗೆ ಮಾಡೋಳು, ಕೋಪ ಬಿ ಪಿ ರೈಸ್ ಆಗ್ಬಿಟ್ರೆ ಹಂಗೆಲ್ಲ ಮಾಡಕ್ ಹೋಗ್ಬೇಡ. ಬಾಯಿ ಮುಚ್ಕೊಂಡಿರೋ ಸ್ವಲ್ಪ ದಿನ, ಏನಾದ್ರೂ ಒಂದು ಐಡಿಯಾ ಮಾಡಿ ಅವಳ್ದು ಏನಾದ್ರೂ ಒಂದು ಸರಿ ಮಾಡ್ಬೇಕು. ಪಾಪ ಭಾಗ್ಯ ಸ್ವಲ್ಪ ನನ್ನ ಸೊಸೆ ನಿಜವಾಗ್ಲೂ ಧೈರ್ಯ ಕೊಡ್ತಾ ಇರ್ತಾಳೆ ಪಾಪ ಅವಳಿಗೆ. ಏನೋ ಅವಳ ಹೆಸರು ಬರದೇ ಇಲ್ಲಪ್ಪ.
ಶಾಂತಿ.
ಪಾಪ ಅವಳಿಗೆ ಯಾಕೆ ಈ ತರ? ಅವಳ ತಾಯಿ ಮನೆಗಾದ್ರೂ ಹೋಗಿರ್ಬೋದಲ್ವಾ ಅವಳು?
ತಾಯಿ ಮನೆಗೆ ಕಳ್ಸಿದ್ರೆ ತಾನೇ, ತಾಯಿ ಮನೆಗೆ ಕಳ್ಸಲ್ಲ. ತಾಯಿಗೆ ಫೋನ್, ಅವಳ ಕೈಲಿ ಫೋನೇ ಕೊಡಲ್ಲ. ಫೋನ್ ಮಾಡಿದ್ರೆ ಅವ್ರ ತಾಯಿ ಬಂದರೆ ತಾಯಿಗೂ ಏನಂದ್ರು ಅಂತಾರೆ ಅಂತ ಅವಳು ಭಯ ಪಟ್ಕೊಂಡು ತಾಯಿಗೆಲ್ಲಿ ಬೇಜಾರಾಗುತ್ತೆ ಅಂತ ಅವಳು ಯಾವುದನ್ನೂ ಹೇಳ್ಕೊಳ್ಳಲ್ಲ ಲಿಂಗಮ್ಮ. ಹ್ಞೂ ಸರಿ, ಅವ್ರದ್ದು ಮಾತಾಡ್ತಾ ಇದ್ರೆ ನನಗೆ ಏನೋ ಹೊಟ್ಟೆ ಚಿರ್ರಂತದೆ, ಯಾಕಂದರೆ ನನಗಂತೂ ನೋಡಿ ನೋಡಿ ಬೇಜಾರಾಗಿದೆ. ಸರಿ, ಇನ್ನು ನಾವು ಮನೆಗೆ ಹೋಗೋಣ ಬನ್ನಿ.
ಆಗಿತಾ, ಇನ್ನು ನಾವು ಬರ್ತೀವಿ, ತುಂಬಾ ಟೈಮ್ ಆಯ್ತು. ಸರಿ ಸರಿ, ಹೋಗ್ ಬನ್ನಿ, ಹುಷಾರು. ಏ ಅಂದಂಗೆ ಜಯಮನ್ ಸೊಸೆ ವಿಷಯ ಜಯಮನ್ ವಿಷಯ ರೋಡಲ್ಲೆಲ್ಲ ಮಾತಾಡ್ಕೊಂಡು ಹೋಗ್ಬೇಡಿ, ಕಿವಿಗೆ ಬಿದ್ರೆ ಕಷ್ಟ. ಅಯ್ಯೋ, ನಾವ್ ಯಾಕೆ ಮಾತಾಡ್ಕೊಂಡು ಹೋಗೋಣ ತಗೋ. ಪಾಪ ಒಂದೊಂದು ಮಕ್ಳ ಜೀವನ ನರ್ಕ. ಅಯ್ಯೋ, ಎಷ್ಟು ಜನ ಕಷ್ಟ ಪಡ್ತಾ ಇದ್ದಾರೆ ಈ ತರ, ಬೇಜಾರಾಗ್ತದೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಮ್ಮ ಒಂದು ವಿಡಿಯೋ ಇಷ್ಟ ಆಗಿದೆ ಖಂಡಿತ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಲ್ಲಿವರೆಗೂ ನೋಡಿದ್ರಲ್ಲ, ಸ್ಟೋರಿ ಫನ್ನಿ ಆಗಿತ್ತು. ಆ ಸ್ಟೋರಿಗಿಂತ ಇವಾಗ ಒಂದು ಫೀಲಿಂಗ್ಸ್ ಎಲ್ಲ ಬೇಕಲ್ವಾ? ಸೊ ಫೀಲಿಂಗ್ ಇರಬೇಕು, ಒಂದು ಖುಷಿ ಇರಬೇಕು, ಕಾಮಿಡಿ ಇರಬೇಕು, ದುಃಖ ಸಿಹಿ ಎಲ್ಲನೂ ಇದ್ರೆ ಒಂದು ಒಂದು ಸ್ಟೋರಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ಇನ್ನು ಸ್ವಲ್ಪ ಫೀಲಿಂಗ್ ಸ್ಟೋರಿಗಳನ್ನ ಹಾಕ್ತಾ ಹೋಗ್ತೀನಿ. ಖಂಡಿತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸ್ಟಾರ್ಟ್ ಆಗುತ್ತೆ ಒಂದು ಸ್ಟೋರಿ ಮುಂದೆ ಮುಂದುವರಿಯುತ್ತದೆ.